ಇರು. ಹಾಯ್.
ಹಾಯ್ ಮಾ, ಹಾಯ್ ಹಾಯ್, ನೀನು ಹಾಯ್ ಹಾಯ್ ಅನ್ನ.
ಆಯ್ತಪ್ಪ.
ಹಾಯ್ ಶಿವಪ್ಪ.
ನೋಡ್ರಿ, ನಮ್ಮ ಹಿರೇಶಿದ ಎಷ್ಟು ಪ್ರೀತಿ ಐತ್ರಿ, ಎಷ್ಟು ಪ್ರೀತಿ. ಅಬಾ ಬಾ.
ಹಾಯ್ ಮಾಡ, ಹಾಯ್ ಮಾಡ, ಹಾಯ್.
ಏ ಇರು ಇರು. ನೋಡ್ರಿ, ಹೊಳೆ ಆಚೆಗಡೆ ಇದ್ದು ರೀ ನೀರಾವರಿಯಾಗ. ಈಗ ಮಳೆ ಜಾಸ್ತಿ ಆಗೋದಕ್ಕೆ ಗುಡ್ಡಕ್ಕೆ ಬಂದೇವ್ರಿ. ಗುಡ್ಡದಾಗ ತಂದು ಗಂಟ ಇಟ್ಟೇವ್ರಿ.
ಪಾಪ ಕೊಡ್ರಿ.
ಮತ್ತು ಇಟ್ಟ ಮ್ಯಾಗ ನೋಡ್ರಿ, ಈಗ ಮಳಿನ ಹೋಗೈತಿ. ಈಗ ಅಲ್ಲಿ ಅಲ್ಲಿದ್ ನೋಡಿದ್ರೆ, ಈಗ ಗುಡ್ಡ ಅಲ್ಲಿದ್ ನೋಡ್ರೆ ಗುಡ್ಡ ನೆನಪು ಬರ್ತೈತ್ರಿ. ಇಲ್ಲಿದ್ ನೋಡಿದ್ರೆ ನೀರಾವರಿ ನೆನಪು ಬರ್ತೈತ್ರಿ ನಮ್ಗೆ. ಇಲ್ಲಿ ಬಂದ್ಮ್ಯಾಗ ಮಳೆ ಇಲ್ಲ, ಒಟ್ಟ ಇಲ್ಲ. ಅಲ್ಲಿರೋ ತನಕ ನಮ್ಗೆ ಒಟ್ಟ ಬಿಡ್ಲಿಲ್ಲ ರೀ ಮಳೆ. ಒಂದು ಸ್ವಲ್ಪ ಜಾಸ್ತಿನೇ ಆಗೋದು ಹೊರತು ಕಡಿಮೆ ಅಂತೂ ಆಗಲಿಲ್ಲ. ಇಲ್ಲಿ ನೋಡ್ತೀಯ ಮಳೆ ಬರಲಿ ಅಂತೇವಿ, ಮಳೆ ಬರಾಕ್ ವಲ್ತ್ರಿ. ಹಿಂಗೈತೆ ನೋಡ್ರಿ ನಮ್ಮ ಅಡವಿ ಜೀವನ. ಏ ಇರುವ. ಹಾಯ್.
ಹಾಯ್ ಹಾಯ್. ಮ್ಯಾಲ ಹತ್ತಿ ಹುಡ್ಡಿನ ಮೇಲೆ ಹತ್ತಿ ವಿಡಿಯೋ ಮಾಡತ್ತಾನ್ರಿ. ಗುಡ್ಡಾಗ ಅವಾರ ಗಿಡ ಗಂಟಿ ಕಲ್ಲ ಮೂಳೆ ಹೆಂಗೆ ಕಾಣತ್ತಾನ ನೋಡತ್ತಾನ ಅವ್ರಪ್ಪ. ತಳ ಕುತ್ಕೊಂಡು ಹಾಯ್ ಹಾಯ್ ಅನ್ನತ್ತಾನೋ, ಅವ್ನ ಮಗನೂ ಹಾಯ್ ಹಾಯ್ ಅನ್ನತ್ತಾನೋ.
ಏನಾಗಿತ್ಲೆ ಬಿರ್ಸೆ ಕಾಲಿಗೆ? ನೋಡೋಣ ತೋರ್ಸ.
ಎತ್ತಲೆ ಮೊಕಾಲ್ ನೋಡ, ಇದ ಇಲ್ಲೇ ಇಲ್ಲೇ ನಟ್ಟೈತಿ.
ಏ ಕೆರ ತೆಗೀರಿ ಮಾರಾಯ.
ಗಟ್ಟ ಗುಡ್ಡ ಕಿತ್ಕೊಂಡು ಹೋಗೋ ಮುಂದೆ ತಂದ ಇಲ್ಲಿ ಒಂದು ವಾಸಂತಕ್ಕೆ ಬೀಳಾಗ ಹೊಡೆದದ್ದು. ಬೀಳಂದ್ರೆ ಎಂಥ ಬೀಳಪ್ಪ ಅಂದ್ರೆ ಇಟಂಗಿ ಮಾಡುವಂಥ ಬೀಳಿದ. ಇಲ್ಲಿ ಬೀಳ ತಂದು ಒಗದ ಮತ್ತು ಒಂದಿನ ಹೊಳ್ಳಿ ಹೊಡೆದಲಿಲ್ಲ. ಅವತ್ತ ಕಿತ್ಕೊಂಡು ಮರುದಿವ್ಸ ಕಿತ್ಕೊಂಡು ಗುಡ್ಡಕ್ಕೆ ಹೋದವು. ಗುಡ್ಡಕ್ಕೆ ಹೋಗ್ಬೇಕಾದ್ರೆ ನಡುವೆ ಒಂದು ವಸ್ತಿ ಹೊಡೆದಾಗ ಇಲ್ಲೊಂದು ಗಟ್ಟಮುಟ್ಟ ಬೀಳು ಸಿಕ್ತು ಕುರಿ ಕಾಲಾಗ. ನೋಡ್ರಿ ಇವ ನಮ್ಮ ಕುರುಗಳ ನಾವು ವಿಡಿಯೋ ಮಾಡೋಕೆ ಬರೋದು ನೋಡಿ ಬೆದರಿ ಓಡಿ ನಿಂತಾವು. ಕುರುಗಳಂತೂ ಮಳೆ ತಿಂದು ತಿಂದು ಬ್ಯಾಸತ್ತು ಹೋಗ್ಯಾವು. ಅದಕ್ಕೆ ಮಳೆ ಕಾಲ ಗದ್ದೆ ಬಿಟ್ಟು ಗುಡ್ಡಕ್ಕೆ ಹೊಂಟೇವಿ. ಗುಡ್ಡದಾಗ ಹೋದ್ಮೇಲೆ ಏನು ಫಜೀತಿ ಗೊತ್ತಿಲ್ಲ. ಚೋಟೆ ಟ್ರ್ಯಾಕ್ಟರ್ ಅಲ್ಲಿ ಐತಿ. ಇವೆಲ್ಲ ಸಾಲಕ್ಕೆ ಗಟ್ಟ ಹೊಡೆದ ಕಡೆ ಇಟ್ಟಿದ್ದೆವು. ಇಲ್ಲಿ ಯೂನಿಕಾರ್ನ್ ಗಾಡಿ ನಿಂತೈತ್ರಿ ಶಿವರಾಜ್ ಅಣ್ಣಂದ. ಇದು ನಮ್ಮ ಮಾಮಗಳ ಗಟ್ರಿ, ಇದು ನಮ್ಮ ಮಾಮಗಳ ಮರಿ ಬಲಿರಿ. ಮ್ಯಾಲ ನೋಡ್ರಿ ಮಾಡಾಗಿತ್ತು. ಇನ್ನೇನು ಗಟ್ಟಿ ಇರೋ ಟೈಮ್ ಮಳೆ ಬರ್ತೈತಿ ಆಮೇಲೆ ರೀ. ಕುರುಗಳಂತೂ ಇವತ್ತು ರಾತ್ರಿ ಬೀಳಾಗ ಹೊಡೆದಕ್ಕೆ ನೆನ್ಸ್ಯಾವ್ರಿ. ಏನೇನು ಮಾಡಿ ಗಟ್ಟಿ ಜಲಕ್ಕೆ ಇವತ್ತು ಹೊಡೆದು ಪುಣ್ಯ ಕಟ್ಕೊಂಡ್ರೇನಪ್ಪ ಅಂದು ರೀ. ಒಟ್ಟು ಗ ಬೀಳಾಗ ಒಂದಿನ ವಸ್ತಿ ಬಡ್ಕೊಂಡ ಮರುದಿವ್ಸ ಗುಡ್ಡಕ್ಕೆ ಬಂದೇವ್ರಿ. ನೋಡ್ರಿ ಕಮ್ಮಗ ಕುರುಗಳು ಬೀಳಾಗ ಮಕ್ಕೊಂದವ್ರಿ.
ನೋಡಗಿ ಮರಿಗಳು. ಹಾಯ್, ಹಲೋ ಮರಿಗಳು.
ಏನ್ ಮಾಡೋದ್ರಿಪ್ಪ?
ಮರಿಗಳು ಶಾಂತಿ.
ಮರಿ ಮೇಯ್ಸದರಿ?
ಹ್ಮ್.
ಏನು ಹಾಕಿದ್ರಿ ಮರಿಗೆ?
ಫುಡ್ ಫುಡ್ಡು
ಫುಡ್ ಹಾಕಿರಿ? ಹ್ಞೂ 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 ಮೇವು ಕಟ್ಟಿದೇರಿ?
ಹ್ಮ್.
ಎಲ್ಲೈತಿ ಮೇವು?
ಹ್ಮ್.
ಎಲ್ಲಿ?
ಐ.
ಇದಾ? ಹಾಂ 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 ಹಾಂ.
ಊಟ ಮಾಡ್ರಿನಪ್ಪ?
ಹ್ಮ್.
ಏನೇನು ಉಂಡ್ರಿ?
ಅನ್ನ ಸಾರ.
ಹಾಂ ಹಾಂ. ಏನು ತಿನ್ನಾಕತ್ತಿಪ್ಪ?
ಅಡಿಗೆ.
ಅಡ್ಕೆ ಚೀಟ್ ತಿನ್ನೋದ್ರಿ?
ಹ್ಮ್.
ಹಾಂ ಹಾಂ ಹಾಂ. ನನಗೊಂದು ಕೊಡ್ರಲೇ.
ಹ್ಮ್.
ಹ್ಞೂ
ನಿನ್ ಕಡೆ ಐತಿ.
ಹ್ಞೂ ಹ್ಞೂ. ಮರಿ ನೀವು ಮೇಯ್ಸ್ತಾರೇನು ಮತ್ತೆ ಯಾರು ಮೇಯ್ಸ್ತಾರೆ?
ನಾವು ಮೇಯ್ತೇವೆ.
ನೀವು ಮೇಯ್ಸ್ತೀರಿ?
ಹ್ಮ್.
ಹಾಂ ಹಾಂ ಹಾಂ. ನೀರು ಕುಡ್ಸಿ.
ಕುರಿ ಬಿ ನಾವು ಮೇಯಿಸ್ತೇವೆ.
ಕುರಿನೂ ನೀನು ಮೇಯಿಸ್ತೀ?
ಹ್ಮ್.
ಹಾಂ ಹಾಂ ಹಾಂ. ಕುರಿ ಎಲ್ಲಿ ಹೋಗ್ಯಾವ ಕುರಿ?
ಅವ ಅಲ್ಲೇ.
ಎಲ್ಲಿ ಹೋಗ್ಯಾವು?
ಅಲ್ಲಿ.
ಮೇಯಾಕೆ ಹೋಗ್ಯಾವ?
ಮೇಯಾಕ ಹೋಗ್ಯಾವ.
ಹ್ಞೂ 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 ಹ್ಞೂ. ಅಡ್ಡಿ ಇಲ್ಲ. ಮತ್ತು ಮರಿಗೆ ನೀರು ಎಲ್ಲಿ ಇಟ್ಟದ್ ಕಾಣುವತ್ಲ?
ನೀರಲ್ಲ ಕೆಳ್ಯಾಗ.
ಕೆರೆಯಾಗದಾವ. ಹಾಂ.
ಹ್ಮ್.
ಹ್ಞೂ ಹ್ಞೂ ಹ್ಞೂ.
ತುಮಕೂರು ಒಂದು ಜಿಲ್ಲೆ ಆಗ್ತದೆ.
ತುಂಬ್ಕೊಂಬಂದು ಇಡ್ತೀರನ?
ಹಾಂ.
ಹ್ಞೂ ಹ್ಞೂ ಹ್ಞೂ. ನಿನ್ನ ನಿನ್ನ ಹೆಸ್ರು ಏನಪ್ಪ?
ಬೀರು.
ನಿನ್ನ ಹೆಸರು?
ಸಣ್ಣ.
ಹಾಂ
ಸಣ್ಣ ಸಣ್ಣ.
ಹಾಂ ಹಾಂ. ನಿಮ್ಮ ಅಪ್ಪನ ಹೆಸರು?
ಹಾಂ.
ನಿಮ್ಮ ಅಪ್ಪನ ಹೆಸ್ರೇನ?
ಶಿವಪ್ಪ. ಶಿವು.
ಹಾಂ ಹಾಂ. ಎಲ್ಲಿ ಹೊಡ್ಕೊಂಡ್ರಿಪ್ಪ ಮರಿ? ಹ್ಞೂ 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 ಹ್ಞೂ.